ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟು ರಾಯರ್ನ ಏನು ಡಿಮ್ಯಾಂಡ್ ಮಾಡಿಕೊಂಡು ಬರಬೇಡಿ ದಯವಿಟ್ಟು, ಕೊಟ್ಟೆ ಕೊಡ್ತಾನೆ, ಅದಕ್ಕೆ ನಾನೇ ಸಾಕ್ಷಿ. ಎರಡರಷ್ಟು ಕೊಟ್ಟಿದ್ದಾನೆ ನನಗೆ.
ದೇವ್ರು ದುಡ್ಡು ಕೊಡಲ್ಲ ಸರ್, ಆದರೆ ದುಡಿಯೋಕೆ ದಾರಿ ತೋರಿಸ್ತಾನೆ, ನಾವು ಒಳ್ಳೆ ದಾರಿಲಿ ಹೋಗ್ಬೇಕು.
ನನ್ನ ಮನಸ್ಸಲ್ಲಿ ಒಂದು ಸಂಕಲ್ಪ ಮಾಡ್ಕೊಂಡು ಬಂದಿದ್ದೆ, ಅದು ನೆರವೇರ್ತಾ ಇದೆ.
ಒಂದು ಒಳ್ಳೆ ಕಡೆ ಸ್ವಂತ ಬಿಸ್ನೆಸ್ ಮಾಡೋವಂಥ ಆಪರ್ಚುನಿಟಿ ಬಂದಿದೆ.
ಕಲಿಯುಗದ ಕಾಮಧೇನು ಸಾಕ್ಷಾತ್ ಗುರು ರಾಘವೇಂದ್ರರು ಇಲ್ಲಿ ನೆಲೆಸಿದ್ದಾರೆ. ಶ್ರೀಯುತ ನರಸಿಂಹಾಚಾರ್ ಜೋಶಿ ಅವರಿಗೆ ಸ್ವಪ್ನದಲ್ಲಿ ರಾಘವೇಂದ್ರ ಗುರುಗಳು, ನಾನು ಹೊನ್ನವ ಕ್ಷೇತ್ರದಲ್ಲಿ ನೆಲೆಸಿದ್ದೇನೆ, ಕಷ್ಟ ಎಂದು ಹೊತ್ತು ಬರುವ ಭಕ್ತರಿಗೆ ಕಾಯಿ ಸಂಕಲ್ಪ ಸೇವೆ ಮಾಡಿಸು ಎಂದು ಆದೇಶಿಸಿದ್ದಾರೆ. ನಾನು ಅವರ ಕಷ್ಟಗಳನ್ನ ಸ್ವೀಕರಿಸಿ ಅವರ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನ ಕರುಣಿಸುತ್ತೇನೆ ಎಂದು ಹೇಳಿದ್ದಾರೆ. ಇದಕ್ಕೆ ಸಾಕ್ಷಿ ಎನ್ನುವಂತೆ ಈ ಹೊನ್ನವ ಮಂತ್ರಾಲಯದಲ್ಲಿ ಕಾಯಿ ಸಂಕಲ್ಪವನ್ನ ಮಾಡಿ ಒಳಿತನ್ನು ಕಂಡ ಲಕ್ಷಾಂತರ ಭಕ್ತಾದಿಗಳನ್ನು ನಾವು ಇಲ್ಲಿ ಕಾಣಬಹುದು. ಕೆಲ ಭಕ್ತಾದಿಗಳು ಈ ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ಅವರ ಜೀವನದಲ್ಲಿ ಆದಂತ ಬದಲಾವಣೆಯನ್ನ ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ.
ನಾವೇನು ಕೇಳಕ್ಕೆ ಹೋಗ್ಬಾರ್ದು, ನಮ್ಮ ರಾಯರ್ನ ಕೊಟ್ಟೆ ಕೊಡ್ತಾರೆ. ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟು. ನೀವು ಭಕ್ತಿಯಿಂದ ಪೂಜೆ ಮಾಡ್ಕೊಂಬನ್ನಿ, ನೀವು ಏನೇ ಇದ್ರೂ ನಿಮಗೆ ಕೊಟ್ಟೆ ಕೊಡ್ತಾರೆ, ತಳ್ತಾ ಇರ್ತಾರೆ ರಾಯರು ನಿಮಗೆ. ನನಗೆ ಸಾಕಷ್ಟು ಅನುಭವ ಆಗಿದೆ. ನನಗೆ ಸ್ಕೂಲು ಡೊನೇಷನ್ನು ಅದು ಇದು ನನಗೆ ಎರಡರಷ್ಟು ನನಗೆ ದೇವ್ರು ಕೊಟ್ಟಿದ್ದಾನೆ. ನನಗೀಗ ನಾನೇನೂ ಕೇಳಿಲ್ಲ, ತಾನಾಗೆ ನನಗೆ ಬಂದಿದೆ ಆ ದುಡ್ಡು, ಕೊಡ್ತಾಯಿದ್ದೀನಿ, ನಾನು ಮಾಡ್ತಾಯಿದ್ದೀನಿ ಗುರುಗಳೇ. ರಾಯರ್ನ ಏನು ಡಿಮ್ಯಾಂಡ್ ಮಾಡಿಕೊಂಡು ಬರಬೇಡಿ ದಯವಿಟ್ಟು, ಕೊಟ್ಟೆ ಕೊಡ್ತಾನೆ, ಅದಕ್ಕೆ ನಾನೇ ಸಾಕ್ಷಿ. ಎರಡರಷ್ಟು ಕೊಟ್ಟಿದ್ದಾನೆ ನನಗೆ.
ರಾಯರ ಬಗ್ಗೆ ಹೇಳ್ಬೇಕು ಅಂತಂದರೆ ಮಾತೇ ಇಲ್ಲ. ಯಾಕಂದರೆ ರಾಯರು ಯಾವತ್ತೂ ನಂಬಿದವ್ರನ್ನ ಯಾವತ್ತೂ ಕೈ ಬಿಡಲ್ಲ. ಯಾಕಂದರೆ ಉದಾಹರಣೆ ನಾನೇನೆ, ಏನಕ್ಕಂತಂದರೆ ಪರೀಕ್ಷೆ ಮಾಡ್ತಾರೆ, ಪರೀಕ್ಷೆ ಮಾಡಿ ಆಮೇಲೆ ಕೈ ಹಿಡಿತಾರೆ. ರಾಯನ ನಂಬಿ, ದೇವ್ರನ್ನ ದೇವ್ರ ನಂಬಿ ಯಾರು ಕೆಟ್ಟವರಿಲ್ಲ. ಮನುಷ್ಯರ ನಂಬಕ್ಕಿಂತ ದೇವ್ರು ನಂಬಬೇಕು. ನಂದು ಮೊನ್ನೆಲ್ಲ ಗಾಡಿ ಕಳೆದೋಯ್ತು ಸರ್ ನಮಗೆ, ಅಂದರೆ ಆಟೋ ಕಳೆದೋಗಿತ್ತು. ದೇವ್ರು ನನಗೆ ಅದು ಹೇಳೋಕ್ಕಾಗಲ್ಲ, ಅಷ್ಟು ಇದಿದೆ. ರಾಯರು ಕೈ ಬಿಟ್ಟಿಲ್ಲ ಸರ್, ಕೈ ಹಿಡ್ದಿದ್ದಾರೆ, ಪರೀಕ್ಷೆ ಮಾಡ್ತಾರೆ. ಅಂದರೆ ನನಗೆ ಅದೇ ಗಾಡಿ ಕಳ್ಕೊಂಡ್ರು ಅದನ್ನ ಪರಿಸ್ಥಿತಿ ಹೇಗೆ ನಾವು ನಿಭಾಯಿಸ್ಬೇಕು ಅನ್ನೋದು ತುಂಬ ರಾಯರು ಆ ಶಕ್ತಿ ಕೊಟ್ಟಿದ್ದಾರೆ ಸರ್ ನನಗೆ. ಅದೇ ಸಾಕು ನಮಗೆ. ದೇವ್ರು ದುಡ್ಡು ಕೊಡಲ್ಲ ಸರ್, ಆದರೆ ದುಡಿಯೋಕೆ ದಾರಿ ತೋರಿಸ್ತಾನೆ, ನಾವು ಒಳ್ಳೆ ದಾರಿಲಿ ಹೋಗ್ಬೇಕು ಅಷ್ಟೇ ಸರ್ ನಮ್ಗೆ ಗೊತ್ತಿರೋದು. ಆದರೆ ರಾಯರು ನಂಬಿ ನಂಬಿ ಅಷ್ಟೇ ಸರ್. ಸುಮ್ಮನೆ ನಾವೇನಕ್ಕೂ ಹೇಳ್ತೀವಿ ಅನ್ನೋದಲ್ಲ, ಹೇಳ್ತಿದ್ರೆ ರಾಯನ ನಿಜವಾಗ್ಲೂ ನಂಬಿ ಸರ್, ಯಾವತ್ತೂ ಕೈ ಬಿಡಲ್ಲ. ಅಂದರೆ ಹೋಗ್ಬಿಟ್ಟು ಒಂದ್ಸಲ ಬಿಟ್ಬಿಡೋದಲ್ಲ, ಬರ್ತಾ ಇರಬೇಕು ರಾಯ ದೇವಸ್ಥಾನಕ್ಕೆ. ಎಲ್ಲೋ ಟೈಮ್ ವೇಸ್ಟ್ ಮಾಡ್ತೀವಿ, ಎಲ್ಲೆಲ್ಲೋ ಕಳಿತೀವಿ ಟೈಮು, ಎಲ್ಲೆಲ್ಲೋ ಹೋಗ್ಬಿಡುತ್ತೆ ಟೈಮು. ದೇವಸ್ಥಾನಕ್ಕೆ ಬನ್ನಿ, ರಾಯರ ದೇವಸ್ಥಾನಕ್ಕೆ.
ಹೊನ್ನವ ಕ್ಷೇತ್ರ ಮಂತ್ರಾಲಯಕ್ಕೆ ನಾನು ಇಪ್ಪತ್ತು ವಾರಗಳಿಂದ ಬರ್ತಾ ಇದ್ದೀನಿ. ನನ್ನ ಮನಸ್ಸಲ್ಲಿ ಒಂದು ಸಂಕಲ್ಪ ಮಾಡ್ಕೊಂಡು ಬಂದಿದ್ದೆ, ಅದು ನೆರವೇರ್ತಾ ಇದೆ. ಅದರಿಂದ ಈ ರಾಘವೇಂದ್ರನ್ ತುಂಬ ನಂಬ್ತೀನಿ ನಾನು, ತುಂಬ ಒಳ್ಳೇದಾಗ್ತಾ ಇದೆ.
ನಾನಿಲ್ಲಿ ಕಳೆದ ಐದು ವಾರದಿಂದ ಬರ್ತಾ ಇದ್ದೀನಿ. ನಾನು ತಂದೆ ಮೇಲೆ ಭಾರ ಹಾಕಿ ಬರೋದಕ್ಕೆ ಸ್ಟಾರ್ಟ್ ಮಾಡಿದೆ. ನನಗೂ ಒಳ್ಳೇದಾಗ್ತಾ ಇದೆ. ಬದಲಾವಣೆ ಅಂದರೆ ನನಗೆ ಮುಂಚೆ ವರ್ಕ್ ನಾನು ಬೇರೆ ಕಡೆ ಇದ್ದೆ, ಇವಾಗ ನನಗೆ ಒಂದು ಒಳ್ಳೆ ಕಡೆ ಸ್ವಂತ ಬಿಸ್ನೆಸ್ ಮಾಡೋವಂಥ ಆಪರ್ಚುನಿಟಿ ಬಂದಿದೆ.
ಹಾಗಾಗಿ ನಾನು ಗುರು ರಾಘವೇಂದ್ರ ಸ್ವಾಮಿ ಸನ್ನಿಧಾನಕ್ಕೆ ವಾರ ವಾರ ತಪ್ಪಿಸದೆ ಬರ್ತೀನಿ. ನಾನು ಬಂದು ಭಕ್ತಿಯಿಂದ ಆ ತಂದೆಗೆ ನಮಸ್ಕರಿಸ್ತೀನಿ.
ಪ್ರತಿಯೊಂದು ಕೆಲಸ ಕಾರ್ಯಗಳಿಗೆ ಗುರುಗಳ ಮಾರ್ಗದರ್ಶನ ಜೀವನದಲ್ಲಿ ಅತಿ ಮುಖ್ಯ. ಈ ಹೊನ್ನವ ಮಂತ್ರಾಲಯಕ್ಕೆ ಭೇಟಿ ಕೊಡುವ ಮುಖಾಂತರ ಗುರು ರಾಘವೇಂದ್ರರ ಆಶೀರ್ವಾದವನ್ನ ಪಡೆಯಬಹುದು. ಇನ್ನು ಈ ಕ್ಷೇತ್ರ ಇರೋದು ಮಂತ್ರಾಲಯ ನಗರ, ಹೊನ್ನಗನಹಟ್ಟಿ, ಮಾಗಡಿ ಮುಖ್ಯ ರಸ್ತೆ, ತಾವರೆಕೆರೆ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಇರೋ ನಂಬರ್ಗೆ ಫೋನ್ ಮಾಡಿ. ಧನ್ಯವಾದ.